Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಹಿತ್ತಲ ಗಿಡ ಮದ್ದಲ್ಲ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹಿತ್ತಲ ಗಿಡ ಮದ್ದಲ್ಲ ಈ ಗಾದೆ ಮಾತನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇದಕ್ಕೆ ಪರ್ಯಾಯವಾದಂಥ ಗಾದೆ ಮಾತುಗಳು ಯಾವ್ದ್ಯಾವ್ದಂದ್ರೆ, ಮನೆಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಅಲೆದಾಡಿದರಂತೆ, ಕಂಕುಳಲ್ಲಿ ಕೂಸಿದ್ದರೂ ಊರೆಲ್ಲ ಹುಡುಕಿದರಂತೆ. ಈ ಗಾದೆ ಮಾತನ್ನ ವಿವರಿಸ್ತಾ ಹೋಗ್ತೀನಿ. ಗಾದೆಗಳು ಹಿರಿಯರ ಅನುಭವದ ಹಿತನುಡಿಗಳು. ನಿತ್ಯ ಬದುಕಿನಲ್ಲಿ ಒಂದಲ್ಲ ಒಂದು ಗಾದೆಗಳನ್ನು ಬಳಸುತ್ತೇವೆ. ಜನಪದ ಸಾಹಿತ್ಯದ ಒಂದು ಪ್ರಕಾರವಾಗಿರುವ ಈ ಗಾದೆಗಳು ಜನ ಸಮುದಾಯಕ್ಕೆ ಹಾಸುಹೊಕ್ಕಾಗಿ ಅಂಟಿಕೊಂಡಿದೆ. ನಮ್ಮ ಮನೆಯ ಹಿತ್ತಲಲ್ಲಿ ಹಲವಾರು ಸಸಿಗಳನ್ನು ಬೆಳೆಸಿರುತ್ತೇವೆ. ಈ ಸಸಿಗಳಲ್ಲಿ ಒಂದಲ್ಲ ಒಂದು ಔಷಧೀಯ ಗುಣಗಳಿರುತ್ತವೆ. ಆದರೆ ಈ ಔಷಧೀಯ ಗುಣಗಳನ್ನು ನಾವು ಪರಿಗಣಿಸದೇ ತಾತ್ಸಾರ ಭಾವನೆ ಹೊಂದಿರುತ್ತೇವೆ. ಆದರೆ ಅನಾರೋಗ್ಯವಿದ್ದಾಗ ವೈದ್ಯರ ಬಳಿ ಹೋದಾಗ ಇದೇ ಹಿತ್ತಲ ಗಿಡಗಳ ಕಷಾಯವನ್ನು ಅವರು ಕುಡಿಯಲು ಸೂಚಿಸಿದಾಗ ಆಗ ನಾವು ಅಯ್ಯೋ, ಇದೇ ಗಿಡ ನಮ್ಮ ಮನೆಯಲ್ಲೂ ಇದೆಯಲ್ಲ, ಸುಮ್ಮನೆ ಹಣ ಖರ್ಚಾಯಿತು ಎಂದು ಬೇಸರ ವ್ಯಕ್ತ ಪಡಿಸುತ್ತೇವೆ. ಅಂದರೆ ಉಪಯೋಗಿಸುವ ವಸ್ತು ನಮ್ಮ ಬಳಿಯಲ್ಲೇ ಇದ್ದರೂ ಅದನ್ನು ಉಪಯೋಗಿಸಿಕೊಳ್ಳುವುದಿಲ್ಲ. ಆದರೆ ಅದೇ ವಸ್ತುವಿನ ಬಗ್ಗೆ ಬೇರೊಬ್ಬರು ತಿಳಿಸಿದರೆ ಆಗ ಅಯ್ಯೋ ಎಂದು ಬೇಸರ ವ್ಯಕ್ತಪಡಿಸುತ್ತೇವೆ. ಇದೇ ರೀತಿ ನಮ್ಮಲ್ಲಿಯೇ ಅನೇಕ ಪ್ರತಿಭಾನ್ವಿತ ವ್ಯಕ್ತಿಗಳಿದ್ದರೂ ಅವರನ್ನು ಗುರುತಿಸಿ ಗೌರವಿಸುವುದಿಲ್ಲ. ಬೇರೆ ಯಾರೋ ಹೊರ ರಾಜ್ಯ ದೇಶಗಳು ಗುರುತಿಸಿ ಗೌರವಿಸಿದಾಗ ಆ ನಂತರದಲ್ಲಿ ನಾವುಗಳು ಹೊಗಳುತ್ತೇವೆ ಮತ್ತು ಗೌರವಿಸುತ್ತೇವೆ. ಹಾಗೆಯೇ ಮನೆಯ ಹತ್ತಿರದಲ್ಲೇ ಇರುವ ಶಾಲೆ ಕಾಲೇಜುಗಳಿದ್ದರೂ ಹೊರದೇಶಗಳಲ್ಲಿ ಹೋಗಿ ವಿದ್ಯಾಭ್ಯಾಸ ಮತ್ತು ಕೆಲಸಗಳನ್ನು ಅಪೇಕ್ಷಿಸುತ್ತಾರೆ. ನಮ್ಮ ದೇಶದಲ್ಲೇ ಒಳ್ಳೆಯ ವೈದ್ಯಕೀಯ ಸೌಲಭ್ಯಗಳಿದ್ದರೂ ವಿದೇಶಗಳಿಗೆ ಮೊರೆ ಹೋಗುತ್ತಾರೆ. ಹೀಗಾಗಬಾರದು. ನಮ್ಮಲ್ಲಿರುವ ಶಕ್ತಿ ಮತ್ತು ಯೋಗ್ಯತೆಯನ್ನು ನಾವು ತಿಳಿಯಲು ಪ್ರಯತ್ನಿಸಬೇಕು. ನಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಬೇಕು. ನಮ್ಮಲ್ಲಿ ಅದೆಷ್ಟೋ ಜನ ತೆರೆಮರೆಯ ಕಾಯಿಯಂತೆ ಜೀವನ ಸಾಗಿಸುತ್ತಿದ್ದಾರೆ.
ಅಂತಹ ಪ್ರತಿಭಾನ್ವಿತ ವ್ಯಕ್ತಿಗಳನ್ನು ಹುಡುಕಿ ಗೌರವ ಪುರಸ್ಕಾರಗಳೊಂದಿಗೆ ಅವರನ್ನು ಪ್ರೋತ್ಸಾಹಿಸಬೇಕು ಎಂಬ ಅಭಿಪ್ರಾಯವನ್ನು ಈ ಗಾದೆ ಮಾತು ತಿಳಿಸುತ್ತದೆ. ನೋಡಿ ಮಕ್ಕಳೇ, ಈ ಗಾದೆ ಮಾತಿನ ಪ್ರಕಾರ ಕಂಕುಳಲ್ಲಿ ಕೂಸಿದ್ದರೂ ಊರೆಲ್ಲ ಹುಡುಕಿದರಂತೆ. ಅಂದರೆ ಕಂಕುಳಲ್ಲೇ ಮಗುನಿಟ್ಕೊಂಡಿರ್ತೀವಿ, ಆದರೆ ಊರೆಲ್ಲ ಹುಡ್ಕಾಡ್ತಾ ಇರ್ತೀವಿ. ಯಾರೋ ಬಂದು ಹೇಳ್ತಾರೆ, ಅಯ್ಯೋ ನಿಮ್ಮ ಮಗು ಕಂಕುಳಲ್ಲೇ ಇದೆಯಲ್ಲಮ್ಮ ಅಂತ. ಆಗ ಅನ್ಕೊಂತೀವಿ, ಅಯ್ಯೋ ನನ್ನ ಮಗು ಕಂಕುಳಲ್ಲೇ ಇಟ್ಕೊಂಡು ಊರೆಲ್ಲ ಹುಡ್ಕಾಡದ್ನಲ್ಲ ಅಂತ. ಈ ಥರ ವ್ಯಕ್ತಿತ್ವ ನಮ್ಮಲ್ಲೂ ಕೂಡ ಇದೆ. ಹೇಗಂದರೆ ನಮ್ಮಲ್ಲಿಯೇ ಇರ್ತಕ್ಕಂಥ ಪ್ರತಿಭಾನ್ವಿತ ವ್ಯಕ್ತಿಗಳನ್ನು, ಅದ ವಸ್ತುವಾಗಿರಲಿ ಅಥವಾ ವ್ಯಕ್ತಿಯಾಗಿರಲಿ, ಅವುಗಳನ್ನು ನಾವು ಗುರುತಿಸದೆ ಗೌರವಿಸದೆ ಇರ್ತೀವಿ. ಅದೇ ಅವರು ಮಾಡಿರುವಂಥ ಕೆಲಸವನ್ನು ನೋಡಿ ಬೇರೆ ರಾಜ್ಯದ ಅಥವಾ ಬೇರೆ ದೇಶದ ಜನರು ಗೌರವಿಸಿದಾಗ, ಅಯ್ಯೋ ಇವ್ರು ನಮ್ಮೂರಿನವ್ರೇ ಅಲ್ವಾ ಅಂತ ಆಗ ನಾವು ಗೌರವ ಕೊಡ್ತೀವಿ. ಹಾಗಾಗಬಾರ್ದು. ಯಾವತ್ತೇ ಆಗಲಿ ಒಬ್ಬ ವ್ಯಕ್ತಿಗಾಗಲಿ ಒಂದು ವಸ್ತುವಾಗಲಿ ಗುರುತಿಸ್ಬೇಕು, ಹಾಗೆ ಗೌರವ ಸಲ್ಲಿಸಬೇಕು. ಬೇರೆ ಯಾರೋ ಹೇಳೋ ಮೊದಲು ನಾವೇ ಅವುಗಳನ್ನು ಅರಿತ್ಕೊಂಡು ಗೌರವ ಸಲ್ಲಿಸಿ ಅವುಗಳನ್ನು ಪ್ರೋತ್ಸಾಹ ಕೊಡಬೇಕು. ನೋಡಿ, ಈ ಗಾದೆ ಮಾತು ನಿಮ್ಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.